ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ಇವತ್ತು ನನ್ನ ಜೊತೆ ಇರೋದು ಹೊಸ ಬಜಾಜ್ನ Pulsar N S four hundred Z ಅನ್ನೋ ಒಂದು ಬೈಕ್. ಸೊ ವ್ಯಾಲ್ಯೂ ಫಾರ್ ಮನಿಯ ಒಂದು ಮಾಡೆಲ್ ಅಂತ ಹೇಳ್ಬೋದು ಬಜಾಜ್ ಪಲ್ಸರ್ನ ಒಂದು ಸೀರೀಸಲ್ಲೇ. Bajaj Pulsar ಸೀರೀಸಲ್ಲಿ ಅತ್ಯಂತ ಪವರ್ಫುಲ್ ಆಗಿರುವಂಥ ಬೈಕ್ ಯಾವ ಅಂತ ಕೇಳಿದ್ರೆ ಬೇರೆ ಯಾವುದಲ್ಲ ಇದು. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋ ಇದು ಯಾವ ವಿಡಿಯೋ ಅಂದರೆ, ಸೊ ನೀವೇನಾದ್ರೂ ಒಂದು ಬೈಕ್ನ ಬೈ ಮಾಡೋದಾದ್ರೆ ಅಥವಾ ಈ ಒಂದು ಬೈಕ್ನ ಬೈ ಮಾಡೋದಾದ್ರೆ ನೀವು ಕನ್ಸಿಡರ್ ಮಾಡಬೇಕಂತ ಪ್ರಮುಖವಾದ ಐದು ವಿಷಯಗಳು ಯಾವ ಅಂತ ಹೇಳ್ತೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಮ್ಮ ಬೈಯರ್ಸು ಫಿದಾ ಆಗುವಂಥ ಐದು ವಿಷಯಗಳಲ್ಲಿ ಮೊದಲನೇದು ಯಾವುದು ಅಂದರೆ ಇದೊಂದು ಡಿಸೈನ್ ಅಂತ ಹೇಳ್ಬೋದು. ಸೊ ಮೊದಲಿಂದನೂ ಕೂಡ ಅಷ್ಟೇ ಎನ್ ಎಸ್ ಸೀರೀಸ್ನ ಡಿಸೈನ್ ತುಂಬಾ ಚೆನ್ನಾಗಿತ್ತು, ತುಂಬ ಅಗ್ರೆಸಿವ್ ಆಗಿರುವಂಥ ಒಂದು ಡಿಸೈನ್ ಆಗಿತ್ತು. ಆ್ಯಂಡ್ ಇವಾಗ ಇದಕ್ಕೆ ಒಂದು Pulsar N two fifty touch ಎಲ್ಲ ಕೊಟ್ಟು, ಸೊ ನಿಮಗೆ ಇಲ್ಲಿ ನೋಡ್ಬೋದು ಈ ಒಂದು ಹೆಡ್ ಲ್ಯಾಂಪ್ ಆಗಿರ್ಬೋದು ಇದೆಲ್ಲ ಕೊಟ್ಟಿರೋದ್ರಿಂದ ಸ್ವಲ್ಪ ಡಿಸೈನ್ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ, ಅಗ್ರೆಸಿವ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಏನು ಹೇಳೋದಂದ್ರೆ, ನೀವೇನಾದರೂ ಒಂದು ಅಗ್ರೆಸಿವ್ ಆಗಿರುವಂಥ ಒಂದು ಬೈಕ್ನ ನೋಡೋದಾದ್ರೆ ಬೈ ಲುಕ್, ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಅಗ್ರೆಸಿವ್ ಆಗಿದೆ, ಅದನ್ನು ಕೂಡ ಹೇಳ್ತೀನಿ. ಲುಕ್ ನಿಮಗೆ ಸ್ವಲ್ಪ ಸ್ಪೋರ್ಟಿ ಆಗಿರಬೇಕು ಅಂದರೆ ನಿಮಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಸೊ ಇದರಲ್ಲಿರುವಂತಹ ಎರಡನೇ ವಿಷಯ ಯಾವುದು ಅಂದರೆ, ಫಿದಾಗುವಂಥ ಎರಡನೇ ವಿಷಯ ಯಾವುದು ಅಂದರೆ, so last Pulsar four hundred compare ಮಾಡಿದ್ರೆ ಇದರಲ್ಲಿ ನಮಗೆ ಟೈರ್ನ ತುಂಬ ಚೇಂಜ್ ಮಾಡಿ, ಅಂದರೆ ನಮಗೆ ಇದರಲ್ಲಿ ರೇಡಿಯಲ್ ಟೈರ್ ಸಿಗ್ತಾ ಇದೆ. ಸೊ ಇದರಲ್ಲಿ ನಮಗೆ ಅಪೋಲೋನ ಡಬ್ಲ್ಯೂ ರೇಟೆಡ್ ಟೈರ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುವಂಥ ಪರ್ಫಾರ್ಮೆನ್ಸ್ನ ಹ್ಯಾಂಡಲ್ ಮಾಡೋದಕ್ಕೆ ಎರಡು ಟೈರ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ ಬೈಯರ್ಸ್ಗೆ ಇದ್ದಂತಹ ಒಂದು ಡಿಸಪಾಯಿಂಟ್ ಆಗಿದ್ದ ವಿಷಯ ಆಗಿತ್ತು last Bajaj Pulsar four hundred ಇದ್ದಂತಹ ಟೈರ್ಸು, ಬಟ್ ಅವರು ಅದೀಗ ಅದನ್ನು ಅಪ್ಗ್ರೇಡ್ ಮಾಡಿದ್ದಾರೆ ಆ್ಯಂಡ್ ಅದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಅದೇ ರೀತಿ ಈ ಒಂದು ಬೈಕ್ನ ಸೈಡಲ್ಲಿ ನೋಡೋದಾದ್ರೆ ನಮಗೆ ಇಂಜಿನ್ ಬಗ್ಗೆ ಮಾತಾಡಲೇಬೇಕು. ಇದರಲ್ಲಿ ಕನ್ಸಿಡರ್ ಮಾಡಬೇಕಂತ ಪ್ರಮುಖವಾದ ವಿಷಯಗಳಲ್ಲಿ ಇಂಜಿನ್ ಟಾಪಲ್ಲಿರುತ್ತೆ. ಸೊ ಈ ಒಂದು ಬೈಕಲ್ಲಿ ನಮಗೆ three seventy three C C ಒಂದು ಎಂಜಿನ್ ಸಿಗ್ತಾ ಇದೆ. ನಾವು ಹಳೆ ಡ್ಯೂಕಲ್ಲಿ ಇದ್ದಂತಹ ಎಂಜಿನ್ ಅಂತ ಹೇಳ್ಬೋದು ಬೇಕಾದ್ರೆ ಅದನ್ನು. ಆ್ಯಂಡ್ ಪವರ್ ಬಗ್ಗೆ ಮಾತಾಡಿದರೆ ಈ ಒಂದು ಬೈಕ್ ನಮಗೆ forty three P S power produce ಮಾಡುತ್ತೆ. ಸೊ ನೀವು ಯೋಚನೆ ಮಾಡ್ಬೋದು ಎಷ್ಟು, ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟಿರ್ಬೋದು ಆ ಪವರ್ ಅಂತ. ಆ್ಯಂಡ್ ಅದರಲ್ಲಿ ನಮಗೆ ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ತರ್ಟಿ ಫೈವ್ ಎನ್ ಎಮ್ನ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಲಾಸ್ಟ್ ಪಲ್ಸರಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿದ್ದಂತಹ ಒಂದು ರೆವ್ ರೇಂಜ್ ಏನಿದೆ ಅದು ಕೂಡ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು. Nine thousand seven hundred R P M ಇಂದ ten thousand seven hundred R P M ತನಕ ಇದರ ಒಂದು ರೆವ್ ರೇಂಜ್ ಈಗ ಇನ್ಕ್ರೀಸ್ ಆಗಿದೆ. ಸೊ ಹಾಗಾಗಿ ಎಲ್ಲ ಪವರ್ನ ಕೂಡ ನೀವು ಅಲ್ಲಿ ಪಡಿಬೋದು. ಸೊ ಇರುವಂಥ ಪಲ್ಸರಲ್ಲಿ ತುಂಬ ಫೀಚರ್ ಪ್ಯಾಕ್ ಆಗಿರುವಂಥ ಒಂದು ಪಲ್ಸರ್ ಯಾವ ಅಂತ ಕೇಳಿದ್ರೆ ಖಂಡಿತ ಇದು ಹೌದು. ಅದಕ್ಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದ್ರಲ್ಲಿ ನಮಗೆ ರೈಡಿಂಗ್ ಮೋಡ್ ಬರ್ತಾ ಇದೆ, ನಾಲ್ಕು ರೈಡಿಂಗ್ ಮೋಡ್ ಬರ್ತಾ ಇದೆ. ಆ್ಯಂಡ್ ಅದ್ರಲ್ಲಿ ನಮಗೆ ಸ್ಪೋರ್ಟ್ ಮೋಡ್ ಅನ್ನೋ ರೈಡಲ್ಲಿ ನಮಗೆ ಕ್ವಿಕ್ ಶಿಫ್ಟರ್ನ ಕೂಡ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಸೊ ಇದು ಆ್ಯಕ್ಚುಲಿ ಸೆನ್ಸರ್ಲೆಸ್ ಕ್ವಿಕ್ ಶಿಫ್ಟರ್ ಕೂಡ ನಮಗೆ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಈ ಒಂದು ಪ್ರೈಸ್ ರೇಂಜಲ್ಲಿ ಈ ಒಂದು ಫೀಚರ್ ಕೊಟ್ಟಿರೋದು ತುಂಬಾ ಒಳ್ಳೆ ವಿಷಯ. ಅದು ಬಿಟ್ಟು ನಮಗೆ dual channel A B S ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಅದು ಬಿಟ್ಟು ನಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಆಗಿರ್ಬೋದು, ಸಾಂಗ್ಸ್ನೆಲ್ಲ ಅದರಲ್ಲೇ ಚೇಂಜ್ ಮಾಡ್ಕೊಬೋದು ಮೊಬೈಲ್ ಕನೆಕ್ಟ್ ಮಾಡ್ಕೊಂಡ್ರೆ. ಸೊ ಅದೆಲ್ಲ ಫೀಚರ್ಸ್ ಕೂಡ ನಮಗೆ ಈ ಒಂದು ಡಿಸ್ಪ್ಲೇ ಸಿಗುತ್ತೆ. ಸೊ ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂತಹ ಮಲ್ಟಿ ಇನ್ಫೋ ಡಿಸ್ಪ್ಲೇ ನಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಅದ್ರ ಜೊತೆಗೆ ಬೋನಸ್ ಏನು ಅಂದರೆ ನಮಗೆ ಇದರಲ್ಲಿ ಟೈಪ್ ಎ ಚಾರ್ಜರ್ ಕೂಡ ಸಿಗ್ತಾ ಇದೆ. ಸೊ ನೀವೇನಾದರೂ ಇನ್ನು ದೂರ ಲಾಂಗ್ ರೈಡಿಗೆಲ್ಲ ಹೋಗುವಾಗ ಇದರಲ್ಲಿ ನಿಮಗೆ ಜಸ್ಟ್ ವೈರ್ನ ಪ್ಲಗ್ ಮಾಡಿದ್ರೆ ಸಾಕು, ನಿಮಗೆ ಮೊಬೈಲ್ ಕೂಡ ಚಾರ್ಜ್ ಆಗುತ್ತೆ. ಅದು ಇದರ ಮೈನ್ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಇನ್ನು ಇದರ ಕೊನೆಯದಾಗಿರುವಂತಹ ಒಂದು ವಿಷಯ ಏನು ಅಂದರೆ ಇದರ ಪ್ರೈಸ್. ಸೊ ಇಷ್ಟೆಲ್ಲ ಫೀಚರ್ ಪ್ಯಾಕ್ ಆಗಿರುವಂತಹ, ಇಷ್ಟೆಲ್ಲ ಅಪ್ಡೇಟ್ ಆಗಿರುವಂತಹ, ಇಷ್ಟೊಂದು ಸ್ಪೋರ್ಟಿ ಆಗಿರುವಂಥ ಬೈಕ್ ನಮಗೆ ಬರೀ ಅಂಡರ್ ಎರಡು ಲ್ಯಾಕ್ಸಲ್ಲಿ ಸಿಗುತ್ತೆ, ಅಂದರೆ ಟೂ ಲ್ಯಾಕ್ಸ್ ನಮಗೆ ಸಿಗುತ್ತೆ. ಸೊ ಇದರ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ one point nine two lakhs ex ಶೋರೂಮಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಪ್ರೈಸಲ್ಲಿ ಇಂತಹ ಪವರ್ಫುಲ್ ಆಗಿರುವಂಥ ಎಂಜಿನ್ ಜೊತೆಗೆ ಇಷ್ಟೊಂದು ಫೀಚರ್ ಪ್ಯಾಕ್ ಆಗಿರೋ ಬೈಕ್ ಬೇರೆ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಅಂಡರ್ ಟೂ ಲ್ಯಾಕ್ಸಲ್ಲಿ ಒಂದೊಳ್ಳೆ ಹೈ ಸಿ ಸಿ ಎಂಜಿನ್ ಜೊತೆಗೆ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಆ್ಯಂಡ್ ಸ್ವಲ್ಪ ಅಗ್ರೆಸಿವ್ ಆಗಿರುವ ಲುಕ್, ಸ್ಪೋರ್ಟಿ ಆಗಿರುವಂಥ ಲುಕ್ ಎಲ್ಲ ಬೇಕು ಅಂದರೆ ನಿಮಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಬೈಕಲ್ಲಿ ನಾವು ಫಿದಾ ಆಗುವಂತಹ ಅಥವಾ ಬೈಯರ್ಸ್ ಕನ್ಸಿಡರ್ ಮಾಡುವಂಥ ವಿಷಯಗಳು. ಆ್ಯಂಡ್ ನಿಮಗೆ ಇದರಲ್ಲಿ ಯಾವ ಫೀಚರ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗ್ತೀನಿ. It's me Abhishek Mohandas signing off.